ರಸಗೊಬ್ಬರಗಳು D A P, super phosphate, rock phosphate, potassium ಫಾಸ್ಫೇಟ್ಗಳು ರಂಜಕವನ್ನು ನೀಡುವ ರಸಗೊಬ್ಬರಗಳಾಗಿವೆ. ಡಿ ಎ ಪಿಯಲ್ಲಿ ಶೇಕಡ ನಲವತ್ತೆಂಟರಷ್ಟು, ಅಂದರೆ ನೂರು ಕೆ ಜಿ ಡಿ ಎ ಪಿಯಲ್ಲಿ ನಲವತ್ತೆಂಟು ಕೆ ಜಿಯಷ್ಟು ರಂಜಕ ಇರುತ್ತದೆ. ಇಲ್ಲಿ ರಂಜಕದ ಪ್ರಮಾಣವನ್ನು ಪಿ ಟು ಓ ಫೈವ್ ಎಂದು, ಆದುದರಿಂದ ಈ ಗೊಬ್ಬರಗಳಲ್ಲಿ ಇರುವ ರಂಜಕದ ಪ್ರಮಾಣ ಕಡಿಮೆ ಆಗಿರುತ್ತದೆ. ಹಾಗೆ ಸೂಪರ್ ಫಾಸ್ಫೇಟ್ನಲ್ಲಿ ಶೇಕಡ ಹದಿನೆಂಟು ರಂಜಕ ಇರುತ್ತದೆ, ಅಂದರೆ ನೂರು ಕೆ ಜಿಗೆ ಹದಿನೆಂಟು ಕೆ ಜಿ ಮತ್ತು ರಾಕ್ ಫಾಸ್ಫೇಟ್ನಲ್ಲಿ ಶೇಕಡ ಹದಿನೆಂಟರಷ್ಟು ರಂಜಕ ಇರುತ್ತದೆ. ಇಲ್ಲಿ ರಂಜಕದ ಜೊತೆಯಲ್ಲಿ ಕ್ಯಾಲ್ಸಿಯಂ ಇರುತ್ತದೆ. ನಂತರ ಪೊಟ್ಯಾಷ್ ನೀಡುವ ಗೊಬ್ಬರಗಳು ಪೊಟ್ಯಾಷಿಯಂ ಸಲ್ಫೇಟ್, ಅಂದರೆ ಸಲ್ಫೇಟ್ ಆಫ್ ಪೊಟ್ಯಾಷ್ ಮತ್ತು ಪೊಟ್ಯಾಷಿಯಂ ಫಾಸ್ಫೇಟ್ಗಳು ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಷ್ ಎಂದು ಬರುತ್ತವೆ. ಮ್ಯೂರೇಟ್ ಆಫ್ ಪೊಟ್ಯಾಷ್ ಎಂದರೆ ನಮಗೆ ಸಿಗುವ ಎಂ ಒ ಪಿ ಗೊಬ್ಬರ. ಇದರಲ್ಲಿ ಶೇಕಡ ಅರವತ್ತರಷ್ಟು ಪೊಟ್ಯಾಷ್ ಇರುತ್ತದೆ. ಇದನ್ನು ಪೊಟ್ಯಾಷಿಯಂ ಕ್ಲೋರೈಡ್ ಎಂದು ಹೇಳುತ್ತಾರೆ. ಮೋನೋ ಪೊಟ್ಯಾಷಿಯಂ ಫಾಸ್ಫೇಟ್ ಸೊನ್ನೆ ಇಪ್ಪತ್ತೆರಡು ಇಪ್ಪತ್ತೆಂಟು, ಅಂದರೆ ಇದರಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಪೊಟ್ಯಾಷ್ ಇರುತ್ತದೆ ಹಾಗೂ ಶೇಕಡ ಇಪ್ಪತ್ತರಷ್ಟು ಇಪ್ಪತ್ತೆರಡರಷ್ಟು ಫಾಸ್ಫರಸ್ ಅಂದರೆ ರಂಜಕ ಇರುತ್ತದೆ. ಇವುಗಳಲ್ಲಿ ಇರುವ ನಿಜವಾದ ಪೊಟ್ಯಾಷ್ ಮತ್ತು ರಂಜಕದ ಪ್ರಮಾಣ ಕಡಿಮೆ ಇರುತ್ತದೆ. ಇವುಗಳನ್ನು ಹೊಲಕ್ಕೆ ಬಳಸುವಾಗ ಈ ಮೇಲಿನ ರೀತಿಯಲ್ಲಿ ಲೆಕ್ಕ ಹಾಕಿ ಬಳಸಬೇಕು. ಸಲ್ಫೇಟ್ ಆಫ್ ಪೊಟ್ಯಾಷ್ನಲ್ಲಿ ಸೊನ್ನೆ ನಲವತ್ತ್ಮೂರು ಹದಿನೆಂಟು, ಇದರಲ್ಲಿ ಶೇಕಡ ನಲವತ್ತ್ಮೂರರಷ್ಟು ಪೊಟ್ಯಾಷ್ ಇರುತ್ತದೆ, ಹದಿನೆಂಟರಷ್ಟು ಸಲ್ಫರ್ ಇರುತ್ತದೆ. ಇಲ್ಲಿ ಹೇಳಿರುವ ಶೇಕಡಾವಾರುಗಳು ಗೊಬ್ಬರದಲ್ಲಿರುವ ಕೆ ಟು ಓ ಪ್ರಮಾಣವಾಗಿದೆ. ಆದುದರಿಂದ ಇವುಗಳಲ್ಲಿ ಸಿಗುವ ಪೊಟ್ಯಾಷ್ ಮೂಲಧಾತು ಬಹಳ ಕಡಿಮೆ ಆಗಿರು ಆಗಿರುತ್ತದೆ. ಹೊಲಗಳಿಗೆ ಗೊಬ್ಬರ ಹಾಕುವಾಗ N K N P K ಪ್ರಮಾಣವನ್ನು ಹೀಗೆಯೇ ಅನುಸರಿಸಲಾಗುತ್ತದೆ.